ನಾವು ಮನೆಯಲ್ಲಿ ಏನೇ ಅಡುಗೆ ಮಾಡಿದ್ರೂ ಫಸ್ಟು ಕಣ್ಣಿಗೆ ಚೆನ್ನಾಗಿ ಕಾಣಬೇಕು, ಮನಸ್ಸಿಗೆ ಖುಷಿ ಕೊಡಬೇಕು, ಹಾಗೆ ಬಾಯಲ್ಲಿ ನೀರು ಸುರಿಬೇಕು. ಹಾಗಿದ್ರೆ ಮಾತ್ರನೇ ಆ ಅಡುಗೆಗೊಂದು ಬೆಲೆ ಅಂತ ಬರೋದು. ಇವತ್ತು ಅಂಥದ್ದೇ ಒಂದು ರೆಸಿಪಿ ಒಟ್ಟಿಗೆ ಬಂದಿದ್ದೀನಿ, ಅದೇ ಕ್ಯಾರೆಟ್ ಖೀರ್. ಹೆಸ್ರಲ್ಲೇ ನೋಡಿ ಎಷ್ಟು ಅಟ್ರಾಕ್ಟ್ ಇದೆ ಅಂತ. ಈ ಕ್ಯಾರೆಟ್ ಖೀರ್ ಅನ್ನೋದೇ ಒಂಥರ ಮನಸ್ಸಿಗೆ ಏನೋ ಒಂಥರ ಖುಷಿ ಕೊಡುತ್ತಲ್ವ. ಇವತ್ತು ನಾನು ನಿಮಗೆ ಹೇಗೆ ಅಥೆಂಟಿಕ್ಕಾಗಿ, ತುಂಬಾ ಯುನೀಕಾಗಿ, ಸಖತ್ ಟೇಸ್ಟಿಯಾಗಿ ಹೇಗೆ ಕ್ಯಾರೆಟ್ ಖೀರನ್ನ ಮಾಡೋದು ಮನೆಯಲ್ಲಿ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. Welcome back to my YouTube channel Kannadathi Kairuchi twenty four. ಈ ಮನೆಗಳಲ್ಲಿ, ನಮ್ಮ ಮನೆಗಳೆಲ್ಲ ಸಣ್ಣ ಪುಟ್ಟ ಫಂಕ್ಷನ್ಗಳಲ್ಲಿ ಈ ಥರ ಒಂದು ಕ್ಯಾರೆಟ್ ಖೀರ್ ಅಂತ ಮಾಡಿಬಿಟ್ರೆ ಆ ಫಂಕ್ಷನ್ಗೆ ಕಳೆನೇ ನೆಕ್ಸ್ಟ್ ಲೆವೆಲ್ಗೆ ಹೊರಟೋಗ್ಬಿಡುತ್ತೆ. ನಾನಿವತ್ತು ಅಂಥ ಒಂದು ಖೀರನ್ನ ಹೇಗೆ ಮಾಡೋದು ಮನೆಯಲ್ಲಿ ತುಂಬಾ ಈಸಿಯಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಮಾಡ್ಬೋದು. ಈ ಸ್ವೀಟ್ ಬಂದು ಚಿಕ್ಕವ್ರಿಗಷ್ಟೇ ಅಲ್ಲ, ಮಕ್ಕಳು ಕೂಡ ಆಲ್ ಟೈಮ್ ಫೇವ್ರೆಟ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಾಡೋದೇ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನಾನೊಂದು ಅರ್ಧ ಕಪ್ ಆಗುವಷ್ಟು ಸೋನಾ ಮಸೂರಿ ಅಕ್ಕಿನ ಇಲ್ಲಿ ಹಾಕ್ಕೊಂಡು ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೀನಿ, ಕ್ಲೀನಾಗಿ ವಾಶ್ ಮಾಡಿ ನೋಡಿ. ನೀವು ಬೇಕಾದ್ರೆ ಡಿಪೋ ಅಕ್ಕಿನೂ ಹಾಕ್ಕೋಬೋದು. ನಾನಿಲ್ಲಿ ಸೋನಾ ಮಸೂರಿ ಹಾಕಿದ್ದೀನಿ. ಸ್ಪೂನ್ ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಮೀಡಿಯಮ್ ಸ್ಪೂನಲ್ಲಿ ನಾಲ್ಕು ಸ್ಪೂನ್ ಅಕ್ಕಿನ ಈ ಥರ ಒಂದು ಅರ್ಧ ಗಂಟೆ ನೀವು ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಕೊಂಡು ಮಿಕ್ಸಿಗೆ ನೀರು ಸಮೇತ ಹಾಕ್ಕೊಂಡು ಇದು ಚಿರೋಟಿ ರವೆ ಕನ್ಸಿಸ್ಟೆನ್ಸಿಲಿ ಇದನ್ನ ರುಬ್ಕೊಳ್ಳಿ. ಈಗ ಒಂದು ಪಾನ್ಗೆ ಸ್ವಲ್ಪ ಎರಡು ಸ್ಪೂನ್ ತುಪ್ಪನ ಹಾಕಿ ಇಲ್ಲಿ ಗೋಡಂಬಿ ಹಾಗೆ ಬಾದಾಮಿನ ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅಂದರೆ ಜಾಸ್ತಿ ಡಾರ್ಕ್ ಆಗಲ್ಲ, ಲೈಟಾಗಿ ತುಪ್ಪದಲ್ಲಿ ಒಂಚೂರು ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ಇಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಇಲ್ಲಿ ಕ್ಯಾರೆಟನ್ನ ನಾನು ನೀಟಾಗಿ ತೊಳೆದು ತುರಿದು ಇಟ್ಕೊಂಡಿದ್ದೀನಿ ನೋಡಿ. ಈಗ ಕ್ಯಾರೆಟ್ನು ಕೂಡ ನಾನು ಇಲ್ಲಿ ಸೇರಿಸ್ಕೊಂಡು ಕ್ಯಾರೆಟು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು ನೋಡಿ. ಈಗ ನಾನು ತೋರಿಸ್ತೀನಿ ನೋಡಿ, ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಫ್ರೈ ಮಾಡೋದಕ್ಕೆ ಏನು ಅಂತ ಒಂದು ಎರಡು ನಿಮಿಷ ಆದರೆ ಸಾಕು ನೋಡಿ, ಈ ಕಲರ್ಗೆ ಟರ್ನ್ ಆಗಿಬಿಡುತ್ತೆ. ಈ ಟೈಮಲ್ಲಿ ಇಲ್ಲಿ ನಾನು ಒಂದು ಕಡೆ ಹಾಲನ್ನ ಕಾಯೋದಕ್ಕಿಟ್ಟಿದ್ದೆ, ಒಂದು ಲೀಟ್ರ್ ಹಾಲು ಕಾಯೋದಕ್ಕಿಟ್ಟಿದ್ದೆ. ಕಾಲು ಕೆ ಜಿ ಕ್ಯಾರೆಟ್ಗೆ ಒಂದು ಲೀಟ್ರ್ ಹಾಲು ಕ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ಬಿಸಿ ಹಾಲನ್ನ ಇಲ್ಲಿ ಸೇರಿಸ್ಕೊಂಡು ನಾವು ರುಬ್ಬಿಟ್ಟಿರುವಂಥ ಅಕ್ಕಿ ಪೇಸ್ಟ್ನ ಇಲ್ಲಿ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅಕ್ಕಿ ಪೇಸ್ಟ್ನ ನುಣ್ಣಗೆ ರುಬ್ಕೊಳ್ಳೋಕೆ ಹೋಗಬೇಡಿ, ಚಿರೋಟಿ ರವೆ ಥರ ಇದ್ದರೆ ಸಾಕು, ಸರಿನಾ? ಆ ಕನ್ಸಿಸ್ಟೆನ್ಸಿಗೆ ರುಬ್ಕೊಳ್ಳಿ. ನೀವು ಡಿಪೋ ಅಕ್ಕಿನೂ ಹಾಕ್ಬೋದು, ನಾನಿಲ್ಲಿ ಸೋನಾ ಮಸೂರಿನ ಹಾಕ್ಕೊಂಡಿದ್ದೀನಿ ನೋಡಿ. ನೀಟಾಗಿ ಕೈ ಬಿಡದಂಗೆ ಇದನ್ನ ಫ್ಲೇಮ್ನ ಹೈಯಲ್ಲೇ ಇಟ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಗಂಟಾಗಲ್ಲ. ಇಲ್ಲಿ ನೋಡಿರ್ಬೋದು, ನಾನು ತಿರುಗಬೇಕಾದ್ರೆ ಕೈಗೆ ಸ್ವಲ್ಪ ಅಂಟ್ಕೊಂಡಿದೆ, ಓಕೆನಾ? ಅದು ತಿರುಗ್ತಾ ತಿರುಗ್ತಾ ಬೇಯ್ತಾ ಬೇಯ್ತಾ ಅದೇ ಬಿಟ್ಕೊಂಡು ನೀಟಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಗಂಟಾಗೋದಿಲ್ಲ. ಈ ಸ್ವೀಟ್ ಬಂದು ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಚಿಕ್ಕ ಪುಟ್ಟ ಫಂಕ್ಷನ್ಗಳು, ಮನೆಯಲ್ಲಿ ಏನಾದ್ರು ಚಿಕ್ಕ ಪುಟ್ಟ ಫಂಕ್ಷನ್ ಮಾಡಿದಾಗ ಇದೊಂದು ಸ್ವೀಟನ್ನು ಮಾಡಿ ನಿಜವಾಗ್ಲೂ ಆ ಫಂಕ್ಷನ್ಗೆ ಒಂದು ಕಳೆನೇ ಬಂದುಬಿಡುತ್ತೆ ಅಂತ ಹೇಳ್ಬೋದು. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗ್ತಿದೆ, ಅಮ್ಮನವ್ರ ನೈವೇದ್ಯಕ್ಕೆಲ್ಲ ಇದನ್ನು ಆರಾಮಾಗಿ ಮಾಡ್ಕೋಬೋದು. ತುಂಬಾ ಅಥೆಂಟಿಕ್ಕಾಗಿ ಸಖತ್ ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ತಿಂತಾಯಿದ್ರೆ ಇದು ಬೈಟ್ ಬೈಟು ಕೂಡ ನಮಗೆ ಒಂಥರ ಯಮ್ಮಿ ಯಮ್ಮಿಯಾಗಿರುತ್ತೆ, ನಿಜವಾಗ್ಲೂ ಅಷ್ಟು ಟೇಸ್ಟಿಯಾಗಿರುತ್ತೆ. ನಾಲ್ಗೆ ಕೂಡ ತುಂಬ ರುಚಿ ಕೊಡುತ್ತೆ. ಇಲ್ಲಿ ನೋಡಿ ಒಂದು ಐದು ನಿಮಿಷ ನಾನು ಚೆನ್ನಾಗಿ ಇಲ್ಲಿ ಕುದಿಸ್ಕೊತಾ ಇದ್ದೀನಿ ನೋಡಿ.
ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಇದಿದೆ. ಒಂದು ಲೀಟ್ರ್ ಕಾಲು ಲೀಟ್ರ್ ಕಾಲು ಕೆ ಜಿ ಕ್ಯಾರೆಟ್ಗೆ ಒಂದು ಲೀಟ್ರ್ ಹಾಲು ಹಾಕಿದ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಇಲ್ಲಿ ಸರಿ ಹೋಗುತ್ತೆ. ನೀವು ಮತ್ತೆ ನೀರು ಗೀರೆಲ್ಲ ಹಾಕೋಕೆ ಹೋಗ್ಬೇಡಿ, ಆದಷ್ಟು ಗಟ್ಟಿ ಹಾಲನ್ನೇ ಸೇರಿಸ್ಕೊಳ್ಳಿ. ನೀರು ಹಾಲನ್ನೆಲ್ಲ ಹಾಕ್ಬಿಡಿ. ನಾನಿಲ್ಲಿ ಗ್ರೀನ್ ಕಲರ್ ಪ್ಯಾಕೆಟ್ ತೊಗೊಂಡಿದ್ದೀನಿ ನಂದಿನಿದು. ಇಲ್ಲಿ ನೋಡಿ, ನಾನು ಆ ಒಂದು ಲೀಟ್ರ್ ಹಾಲಿಗೆ ಇಲ್ಲಿ ಇನ್ನೂರು ಗ್ರಾಮ್ ಆಗೋಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ನೀವೇನಾದರೂ ಸ್ವೀಟ್ ಇಷ್ಟಪಡೋರಾದರೆ ಸ್ವಲ್ಪ ಸಕ್ಕರೆನ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಓಕೆನಾ. ಇಲ್ಲಿ ಸಕ್ಕರೆ ಎಲ್ಲ ಕರಗೋದಕ್ಕೆಲ್ಲ ಏನೂ ಜಾಸ್ತಿ ಹೊತ್ತು ಹಿಡಿಯೋದಿಲ್ಲ, ಒಂದು ಎರಡು ನಿಮಿಷ ಆದರೆ ಸಾಕು. ಎರಡು ನಿಮಿಷ ಚೆನ್ನಾಗಿ ಕುದಿ ಬಂದರೆ ಸಾಕು. ಸಕ್ಕರೆ ಎಲ್ಲ ಹಾಕಿದ್ಮೇಲೆ ನಿಜವಾಗ್ಲೂ ಈ ನಾನು ನಾನು ಬರೀ ಮಾತಿಗಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಲೇಬೇಕು ಈ ರೆಸಿಪಿನ. ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಹೇಳಿ ಮಾಡಿಸಿದ ರೆಸಿಪಿ, ಅಮ್ಮನವ್ರಿಗೆಲ್ಲ ನೈವೇದ್ಯಕ್ಕೆ ಹೇಳಿ ಮಾಡಿಸಿದ ರೆಸಿಪಿ. ನಾವು ಅಮ್ಮನವ್ರ ನೈವೇದ್ಯಕ್ಕೆ ಹಾಲಿಂದ ಮಾಡಿರುವಂಥ ಪದ ಪ್ರಸಾದನ ನೈವೇದ್ಯ ಮಾಡ್ತೀವಲ್ವ, ಡಿಫ್ರೆಂಟಾಗಿ ಈ ಸಲ ವರಮಹಾಲಕ್ಷ್ಮಿಗೆ ಈ ಥರ ಮಾಡಿಡಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನಿಜ ಮುಕ್ಕೊ ಇದು ಮಾಮೂಲಿ ಖೀರ್ಗಳ ಥರ ಮುಕ್ಕುಡಿಯೋ ಥರ ಎಲ್ಲ ಏನಾಗಲ್ಲ, ಅಷ್ಟು ಅಥೆಂಟಿಕ್ಕಾಗಿ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಸ್ವೀಟ್ ಅಂದರೆ ನನ್ನ ಮಗ, ನಮ್ಮ ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಿಗೆ ಸ್ವೀಟ್ ಅಂದ್ರೆ ಆಗಲ್ಲ, ಆದರೆ ಇಂಥವೆಲ್ಲ ಚೆನ್ನಾಗಿ ತಿಂತಾಳೆ. ಇಲ್ಲಿ ನಾನೊಂದು ಎರಡು ಸ್ಪೂನ್ ಆಗೋಷ್ಟು ನೋಡಿ ಇಲ್ಲಿ ಬಾದಾಮ್ ಪೌಡ್ರನ್ನು ಕೂಡ ಇಲ್ಲಿ ನಾನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೀವು ಕಂಡೆನ್ಸ್ಡ್ ಮಿಲ್ಕು ಅಥವಾ ಮಿಲ್ಕ್ ಮೇಡು ಏನಿದ್ರು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಬಾದಾಮ್ ಪೌಡ್ರ್ ಹಾಕಿದ್ದೀನಿ, ಇದೇ ಇದಕ್ಕೆ ಚೆನ್ನಾಗಿ ಅನಿಸುತ್ತೆ. ನನ್ನ ಹತ್ರ ಕಂಡೆನ್ಸ್ಡ್ ಮಿಲ್ಕ್ ಇರಲಿಲ್ಲ, ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಒಂದು ಸಲ ಕಂಡೆನ್ಸ್ಡ್ ಮಿಲ್ಕ್ ಹಾಕಿ ಟ್ರೈ ಮಾಡ್ತೀನಿ. ಅದು ಕೂಡ ತುಂಬಾ ಟೇಸ್ಟಿಯಾಗಿ ಮಿಲ್ಕ್ ಮೇಡು ಅಥವಾ ಕಂಡೆನ್ಸ್ಡ್ ಮಿಲ್ಕು ಯಾವ್ದು ಹಾಕಿದ್ರು ಟೇಸ್ಟ್ ಮಾತ್ರ ಅದ್ಭುತವಾಗಿ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನಮ್ಮ ನನಗೆ ಇವಾಗ ಬಾದಾಮ್ ಪೌಡ್ರು ಮನೇಲಿ ಅವೈಲೇಬಲ್ ಇತ್ತು, ಸೊ ಅದಕ್ಕೋಸ್ಕರ ಹಾಕಿದ್ದೀನಿ. ನೋಡಿ ಇಲ್ಲಿ ಮುಗೀತು. ನಾನಿಲ್ಲಿ ಸ್ಟೌವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಬಾದಾಮ್ ಪೌಡ್ರ್ ಹಾಕಿ ಹಾಕಿದ್ಮೇಲೆ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಒಂದು ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಬಿಸಿ ಬಿಸಿಯಾಗಾದರೂ ತಿನ್ಬೋದು, ಅಥವಾ ಇದನ್ನ ಫ್ರೀಜ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕೋ ಸ್ವಲ್ಪ ಕೂಲ್ ಮಾಡ್ಕೊಂಡು ತಿಂದರೂ ಇನ್ನೂ ಚೆನ್ನಾಗಿರುತ್ತೆ. ನಿಜವಾಗ್ಲೂ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕು ಹಾಗೆ ಕಮೆಂಟ್ ಮಾಡೋದು ಮಾತ್ರ ಪ್ಲೀಸ್ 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 ಮರಿಬೇಡಿ. ನೀವು ಕೊಡೋ ಒಂದು ಲೈಕು ಮತ್ತು ಒಂದು ಕಮೆಂಟೇ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ನಿಜವಾಗ್ಲೂ ನನಗೆ ಎಲ್ಲರೂ ನನಗೆ ಯೂಟ್ಯೂಬಲ್ಲಿ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. Thank you so much, love you all ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದು ನನ್ನ ಆರದ್ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ಆರದ್ನ ಫುಲ್ಲು ಆರಿಸಿಲ್ಲ, ಸ್ವಲ್ಪ ನಾನು ರೂಮ್ ಟೆಂಪ್ರೇಚರಲ್ಲಿ ಇಟ್ಟಿದ್ದೆ ನೋಡಿ. Thank you so much, love you all, take care, bye.